ಜೈ ಹಿಂದ್ ಸ್ನೇಹಿತರೆ, 2025ರ most important current affairs appointment 2025 ಭಾರತದ ಪ್ರಮುಖ ಹುದ್ದೆಗಳನ್ನು 2025 ಜನವರಿಯಿಂದ 2025 ನವೆಂಬರ್ವರೆಗೆ ಪ್ರಮುಖ ಹುದ್ದೆಗಳನ್ನು ಅಲಂಕರಿಸಿರುವ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಇದೊಂದು ಕ್ವಿಕ್ ಸೆಷನ್ ಆಗಿದ್ದು ಈ ಒಂದು ಸೆಷನ್ ಅಲ್ಲಿ 35 ಪ್ರಮುಖ ಹುದ್ದೆಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಈ ರೀತಿದೆ, ಭಾರತದ 15ನೇ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ CP Radhakrishnan. CP Radhakrishnan ಇದಾರಲ್ಲ, ಇವರು NDA ಬೆಂಬಲಿತ ಅಭ್ಯರ್ಥಿ. NDA ಬೆಂಬಲಿತ ಅಭ್ಯರ್ಥಿ. ಇವರು ಭಾರತದ 15ನೇ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ಇವರು ಸುದರ್ಶನ್ ಅವರನ್ನು 300 ಮತಗಳ ಅಂತರದಿಂದ ಸೋಲಿಸಿದ್ರು. 300 ಮತಗಳಿಂದ ಸೋಲಿಸಿದ್ರು. ಸೊ ಭಾರತದ 15ನೇ ಉಪರಾಷ್ಟ್ರಪತಿ ಯಾರು ಕೇಳಿದ್ರೆ CP Radhakrishnan. ಭಾರತದ 53ನೇ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ನ್ಯಾಯಮೂರ್ತಿ ಸೂರ್ಯಕಾಂತ್. ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಭಾರತದ 53ನೇ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆಯಾದರು. Option A is the right answer. ಇವರು ಜಸ್ಟಿಸ್ BR Gavai ಅವರ ನಂತರ, BR Gavai ಅವರು ಭಾರತದ 52ನೇ ಮುಖ್ಯ ನ್ಯಾಯಾಧೀಶರು. ಇವರ ನಂತರ ಸೂರ್ಯಕಾಂತ್ ಅವರು, ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಭಾರತದ 53ನೇ ಮುಖ್ಯ ನ್ಯಾಯಾಧೀಶರಾಗಿ ಆಯ್ಕೆಯಾಗಿದ್ದಾರೆ. ITBP ಇದರ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ITBP, Indo Tibetan Border Police. Indo Tibetan Border Police ITBP ಇದರ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Praveen Kumar. Option C is the right answer, Praveen Kumar. Central Industrial Security Force, Central Industrial Security Force CISF ಇದರ ನೂತನ ಡೈರೆಕ್ಟರ್ ಜನರಲ್ DG ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Praveer Ranjan. Option D is the right answer.
National Cadet Corps NCC ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Virendra Vatsa. Option A is the right answer. Virendra Vatsa NCCಯ ನೂತನ ಡೈರೆಕ್ಟರ್ ಜನರಲ್. ಭಾರತೀಯ ರಿಸರ್ವ್ ಬ್ಯಾಂಕ್ ಇದರ ನೂತನ ಡೆಪ್ಯೂಟಿ ಗವರ್ನರ್ ಯಾರು? RBI, Reserve Bank of India ಇದರ ನೂತನ ಡೆಪ್ಯೂಟಿ ಗವರ್ನರ್ ಆಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ Shirish Chandra Murmu. Option C is the right answer, Shirish Chandra Murmu. Board of Control for Cricket in India BCCI, BCCIನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Mithun Manhas. Option A is the right answer. So BCCIನ ಬಗ್ಗೆ ಹೇಳೋದಾದರೆ BCCI ಇದೆಯಲ್ಲ, BCCI ಇದು ಪ್ರಾರಂಭ ಆಗಿದ್ದು 1928ರಲ್ಲಿ. ಇದರ ಕೇಂದ್ರ ಕಚೇರಿ ಇರೋದು ಮುಂಬೈನಲ್ಲಿ. ಮುಂಬೈನಲ್ಲಿ ಹೆಡ್ ಕ್ವಾರ್ಟರ್ಸ್ ಅಥವಾ ಕೇಂದ್ರ ಕಚೇರಿ ಇದೆ. ASCI ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Advertising Standards Council of India. Advertising Standards Council of India ಏನಿದು ASCI ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ Sudhanshu Vatsa. Option B is the right answer. India Chamber of Commerce ಇದರ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಬ್ರಿಜಭೂಷಣ್ ಅಗರ್ವಾಲ್. ಬ್ರಿಜಭೂಷಣ್ ಅಗರ್ವಾಲ್ ಅವರು ಇಂಡಿಯಾ ಚೇಂಬರ್ ಆಫ್ ಕಾಮರ್ಸ್ ಇದರ ನೂತನ ಅಧ್ಯಕ್ಷರು. ಭಾರತೀಯ ರಿಸರ್ವ್ ಬ್ಯಾಂಕ್ನ ನೂತನ ಕಾರ್ಯಕಾರಿ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sonali Sengupta. Option D is the right answer. Sonali Sengupta ಅವರು ಭಾರತೀಯ ರಿಸರ್ವ್ ಬ್ಯಾಂಕ್ನ ನೂತನ ಕಾರ್ಯಕಾರಿ ನಿರ್ದೇಶಕರಾಗಿ ಆಯ್ಕೆಯಾದರು. Option D is the right answer. ASSOCHAM ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ASSOCHAM, Associated Chamber of Commerce and Industry of India. Associated Chambers of Commerce and Industry of India ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಕೇಳಿದ್ರೆ ಅಸೋಚಾಮ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Nirmala Kumara Minda. Option A is the right answer, Nirmal Kumar Minda.
ಇಂಡಿಯನ್ ಕ್ರಿಕೆಟರ್ಸ್ ಅಸೋಸಿಯೇಷನ್ ಇದರ ಮೊದಲ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Shanta Rangaswamy. Indian Cricketers Association ICA ಇದರ ಅಧ್ಯಕ್ಷರು ಶಾಂತಾ ರಂಗಸ್ವಾಮಿ. ಭಾರತದ ನೂತನ ಸಂಚಾರ ಲೇಖ ಮಹಾನಿಯಂತ್ರಕರಾಗಿ ಆಯ್ಕೆಯಾದವರು ಯಾರು? ಏನಿದು? CGCA ಅಂತೇಳಿ. CGCA ಭಾರತದ ನೂತನ ಸಂಚಾರ ಮಹಾಲೇಖ ನಿಯಂತ್ರಕರು, ಸಂಚಾರ ಲೇಖ ಮಹಾನಿಯಂತ್ರಕರು ಯಾರು ಕೇಳಿದ್ರೆ Vandana Gupta. Option A is the right answer. ಭಾರತದ ನೂತನ chief of defence staff CDS ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಭಾರತದ ನೂತನ CDS ಆಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಪ್ರಸ್ತುತ ಇರೋದು Anil Chauhan. Option B is the right answer. ಭಾರತೀಯ ವಿಜ್ಞಾನ ಮಾನಕ ಪರಿಷತ್ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಭಾರತೀಯ ವಿಜ್ಞಾನ ಮಾನಕ ಪರಿಷತ್. ಸರಿಯಾದ ಉತ್ತರ ಸುಧಾಂಶು ವತ್ಸ. ಸುಧಾಂಶು ವತ್ಸ. ಏನಿದು ಕೇಳಿದ್ರೆ ASCI. ASCI ಭಾರತೀಯ ವಿಜ್ಞಾನ ಮಾನಕ ಪರಿಷತ್ ಇದು ASCI. ಇದು ಸ್ಥಾಪನೆಯಾಗಿದ್ದು 1985ರಲ್ಲಿ ಸ್ಥಾಪನೆಯಾಗಿದ್ದು ಮತ್ತು ಇದರ ಕೇಂದ್ರ ಕಚೇರಿ ಇರುವುದು ಮುಂಬೈನಲ್ಲಿ, ಮಹಾರಾಷ್ಟ್ರ ರಾಜ್ಯದ ಮುಂಬೈನಲ್ಲಿ. ಭಾರತೀಯ ವನಸ್ಪತಿ ಸರ್ವೇಕ್ಷಣಾ ಇದರ 13ನೇ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಭಾರತೀಯ ವನಸ್ಪತಿ ಸರ್ವೇಕ್ಷಣಾ. ಸರಿಯಾದ ಉತ್ತರ Kanada Das. Option C is the right answer, Kanada Das. Botanical Survey of India, Botanical Survey of India ಇದರ ನೂತನ ನಿರ್ದೇಶಕರಾಗಿ ಆಯ್ಕೆಯಾದರು ಕನದಾ ದಾಸ್. ಈ BSI ಅದರ ಬಗ್ಗೆ ಹೇಳೋದಾದರೆ ಬೊಟಾನಿಕಲ್ ಸರ್ವೆ ಆಫ್ ಇಂಡಿಯಾ 1890ರಲ್ಲಿ ಸ್ಥಾಪನೆ ಆಯಿತು ಮತ್ತು ಇದರ ಕೇಂದ್ರ ಕಚೇರಿ ಇರೋದು ಕಲ್ಕತ್ತಾದಲ್ಲಿ, ಕಲ್ಕತ್ತಾದಲ್ಲಿ ಹೆಡ್ ಕ್ವಾರ್ಟರ್ಸ್ ಇರುವಂಥದ್ದು. ಟಾಟಾ ಮೋಟಾರ್ಸ್ ಇದರ ನೂತನ MD ಮತ್ತು CEO ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Shailesh Chandra. Option A is the right answer, Shailesh Chandra. ಭಾರತದ ನೂತನ ಅಟಾರ್ನಿ ಜನರಲ್ ಯಾರು? AG. ಸರಿಯಾದ ಉತ್ತರ ಭಾರತದ ನೂತನ attorney general R Venkataramani. Attorney general ಅವರು ಭಾರತದ ಸರ್ವೋಚ್ಚ ಕಾನೂನು ಅಧಿಕಾರಿಯಾಗಿರ್ತಾರೆ. ಸರ್ವೋಚ್ಚ ಕಾನೂನು, ಭಾರತದ ಸರ್ವೋಚ್ಚ ಕಾನೂನು ಅಧಿಕಾರಿ ಯಾರು ಕೇಳಿದ್ರೆ ಅಟಾರ್ನಿ ಜನರಲ್ ಆಗಿರ್ತಾರೆ, ನೆನಪಿರಲಿ.
ಭಾರತದ ನೂತನ ಉಪ ಚುನಾವಣಾ ಆಯುಕ್ತರು ಯಾರು? ಸರಿಯಾದ ಉತ್ತರ Pawan Kumar Sharma. Option C is the right answer, Pawan Kumar Sharma. All India Institute of Ayurveda ಇದರ ನೂತನ ನಿರ್ದೇಶಕರು ಯಾರು? ಸರಿಯಾದ ಉತ್ತರ Pradeep Kumar Prajapati. All India Institute of Ayurveda. ಭಾರತದ ನೂತನ Controller General of Account, Controller General of Account CGA, ಭಾರತದ ನೂತನ CGA ಆಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಸರಿಯಾದ ಉತ್ತರ option C TCA Kalyani. TCA Kalyani. ಮಹಾಲೇಖ ನಿಯಂತ್ರಕ ಅಂತ ಕೂಡ ಕರೀತಾರೆ, ನೋಟ್ ಮಾಡ್ಕೊಳ್ಳಿ. ಮಹಾಲೇಖ ನಿಯಂತ್ರಕ, ಮಹಾಲೇಖ ನಿಯಂತ್ರಕ CGA ಅಥವಾ Controller General of Account. National Stock Exchange ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? National Stock Exchange NSE important ಇದೆ, ನೋಟ್ ಮಾಡ್ಕೊಳ್ಳಿ. NSE ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು Srinivasa Injeti. Srinivasa Injeti, option D is the right answer, Srinivasa Injeti. ಭಾರತದ ನೂತನ ಡೆಪ್ಯೂಟಿ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಆಗಿ ಆಯ್ಕೆಯಾದವರು ಯಾರು? ಸರಿ ಉತ್ತರ ಅನೀಶ್ ದಯಾಳ್ ಸಿಂಗ್. ಸರಿ ಉತ್ತರ Anish Dayal Singh. Securities and Exchange Board of India SEBI, ಸೆಬಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಸೆಬಿಯ ನೂತನ ಅಧ್ಯಕ್ಷರು ತುಹಿನ್ ಕಾಂತಾ ಪಾಂಡೆ. ತುಹಿನ್ ಕಾಂತಾ ಪಾಂಡೆ ನೂತನ ಅಧ್ಯಕ್ಷರು. ಹಾಗಾದರೆ ಸೆಬಿನ CEO ಯಾರು ಕೇಳಿದ್ರೆ ಸೆಬಿನ CEO Ashish Kumar Chauhan. Ashish Kumar Chauhan. ಭಾರತದ ಇನ್ನೊಂದು ಪ್ರಮುಖ ಎಕ್ಸ್ಚೇಂಜ್, ಸ್ಟಾಕ್ ಎಕ್ಸ್ಚೇಂಜ್ ಇದೆ, ಯಾವುದು ಕೇಳಿದ್ರೆ BSE, Bombay stock exchange ಅಂತ ಕರಿತೀವಿ ನಾವು. ಸೊ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಬಗ್ಗೆ ಹೇಳೋದಾದರೆ ಇದರ ಅಧ್ಯಕ್ಷರು ಪ್ರಮೋದ ಅಗರ್ವಾಲ್. ಪ್ರಮೋದ ಅಗರ್ವಾಲ್ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ನ ಅಧ್ಯಕ್ಷರು. ಇದರ CEO ಯಾರು ಕೇಳಿದ್ರೆ ಸುಂದರವನ ರಾಮಮೂರ್ತಿ. ಸುಂದರವನ ರಾಮಮೂರ್ತಿ ಇದರ CEO. Boxing Federation of India ಇದರ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ Ajay Singh. Option C A is the right answer. ಇವರು ಸತತ ಮೂರನೇ ಸಾರಿ ಬಾಕ್ಸಿಂಗ್ ಫೆಡರೇಷನ್ ಆಫ್ ಇಂಡಿಯಾದ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾ ಇರೋದು.
Association of Advertising Agency of India ಇದರ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ Srinivasa K Swamy. Option D is the right answer. Srinivasa K Swamy. Association of Advertising Agency of India, AAAI ಅಂತ ಕರೀತಾವೆ ಇದನ್ನ, AAAI ಅಂತೇಳಿ ಕರೀತಾರೆ. FSSAI ಇದರ ನೂತನ CEO ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Rajat Punani. Option C is the right answer. Rajat Punani. Food Safety and Standards Authority of India, Food Safety and Standards Authority of Food Safety and Standards Authority of India ಇದರ ನೂತನ CEO ಆಗಿ ಆಯ್ಕೆಯಾದವರು ರಜತ್ ಪುನಾನಿ. ಸಶಸ್ತ್ರ ಸೀಮಾ ಬಲ SSB ಇದರ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sanjay Singhal. Sanjay Singhal, option B is the right answer. Controller General of Defence Account ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Rajkumar Arora. CGDA, Controller General of Defence Account Rajkumar Arora. National Rifles Association of India ಇದರ ನೂತನ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಕಲಿಕೇಶ ನಾರಾಯಣ ಸಿಂಗದೇವ್. ಕಲಿಕೇಶ ನಾರಾಯಣ ಸಿಂಗದೇವ್ ಇವರು NRAI, National Rifle Association of India ಇದರ ನೂತನ ಅಧ್ಯಕ್ಷರು. Railway Protection Force, RPF ಇದರ ನೂತನ ಡೈರೆಕ್ಟರ್ ಜನರಲ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Sonali Mishra. Option C is the right answer. ಇಗ್ನೋದ ಮೊದಲ ಮಹಿಳಾ ಕುಲಪತಿಗಳಾಗಿ ಆಯ್ಕೆಯಾದವರು ಯಾರು? ಇಗ್ನೋ ಇದರ ಮೊದಲ ಮಹಿಳಾ ಕುಲಪತಿಗಳಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ ಸರಿ ಉತ್ತರ Uma Kanjilal. Option D is the right answer, Uma Kanjilal. Sansad TV ಇದರ ನೂತನ CEO ಆಗಿ ಆಯ್ಕೆಯಾದವರು ಯಾರು? ಸಂಸತ್ ಟಿವಿ. ಸರಿಯಾದ ಉತ್ತರ Utpala Kumar Singh. Option A is the right answer, Utpala Kumar Singh. RAW and Analysis Wing, Research and Analysis Wing, Research and Analysis Wing, ರಾ ಅಂತ ಕರಿತೀವಿ. ಸೊ ಈ ರಾನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Parag Jain. Option B is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ, UPSCಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸೊ ನೋಡಿ, SSC ಇದೆಯಲ್ಲ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್, ಇದರ ಅಧ್ಯಕ್ಷ ಹೆಸರು ನಾನೇ ಹೇಳ್ತೀನಿ, S Gopalakrishna. S Gopalakrishna staff selection ಕಮಿಷನ್ನ ಅಧ್ಯಕ್ಷರು. ಹಾಗಾದರೆ UPSC ಅಧ್ಯಕ್ಷರು ಯಾರು? ಉತ್ಪಲ ಕುಮಾರ್ ಜೈನ್, ಪರಾಗ ಜೈನ್, ನಜ್ಮಾ ಅಖ್ತರ್, ಅಜಯ್ ಕುಮಾರ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಮುಂಬರುವಂತಹ TET, police constable, PSTR, HSTR, FDA, SDA ಎಕ್ಸಾಮಿಗೋಸ್ಕರ ಒಂದು ಪ್ರಮುಖವಾದ ಸರಣಿಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಈ ಸರಣಿಗಳ ವಿಶೇಷತೆ ಏನು ಕೇಳಿದ್ರೆ, ಈ ಸರಣಿಗಳಲ್ಲಿ ಇತಿಹಾಸ, ಸಂವಿಧಾನ, ಭೂಗೋಳ, ಅರ್ಥಶಾಸ್ತ್ರ, ವಿಶೇಷವಾಗಿ ವಿಜ್ಞಾನ, ಇವುಗಳನ್ನು ಪ್ರತ್ಯೇಕ ಸರಣಿಗಳಲ್ಲಿ ನೀಡ್ತಾ ಇದ್ದೀವಿ. ಈ ಸರಣಿಗಳ ವಿಶೇಷತೆಯನ್ನು ತಿಳ್ಕೊಳ್ಳಿ ಸ್ನೇಹಿತರೆ. ಈ ಸರಣಿಗಳು 6ರಿಂದ 12ನೇ ತರಗತಿವರೆಗಿನ ಸರ್ಕಾರಿ ಪುಸ್ತಕಗಳಲ್ಲಿನ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ನ ಸಾಲ್ವ್ ಮಾಡಿದ್ದೀವಿ. ಸಂಪೂರ್ಣ ವಿವರಣೆ ಕೂಡ ಸಿಗುತ್ತೆ ನಿಮಗೆ. History, economics, political science, geography ಮತ್ತು ಸೈನ್ಸ್. ಇನ್ನೂ ಒಂದು ವಿಶೇಷ ಏನು ಕೇಳಿದ್ರೆ, Current affairs 2025ರ complete monthly wise current affairs ನಮ್ಮ ಚಾನಲಲ್ಲಿ ಲಭ್ಯ ಇದೆ. ಆ ಪ್ಲೇಲಿಸ್ಟಲ್ಲಿ ಅದರ ಲಿಂಕ್ ಕೂಡ ಹಾಕಿರ್ತೀವಿ. 2025ರ ಕಂಪ್ಲೀಟ್ Current affairs ಮತ್ತು ಟ್ರೆಂಡಿಂಗ್ ಟಾಪಿಕ್, ಅವಾರ್ಡ್ಗಳಿರ್ಬೋದು, ಅಪಾಯಿಂಟ್ಮೆಂಟ್ಗಳಿರ್ಬೋದು, ಗೇಮ್ಗಳಿರ್ಬೋದು, ಫಿಲ್ಮ್ ಫೆಸ್ಟಿವಲ್ಸ್ಗಳಿರ್ಬೋದು, ನೊಬೆಲ್ ಅವಾರ್ಡ್ಸ್ ಇರ್ಬೋದು, ಪ್ರತ್ಯೇಕವಾದ ವಿಡಿಯೋ ಇದೆ. ಮತ್ತು ಮಂತ್ಲಿ ವೈಸ್ Current affairs ವಿಡಿಯೋಗಳು ಕೂಡ ಲಭ್ಯ ಇದೆ. ಈ ಎಲ್ಲ ವಿಡಿಯೋಗಳ ಲಿಂಕನ್ನು, ಪ್ಲೇಲಿಸ್ಟನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.